ಸ್ಕಂದಮಾತಾ ದೇವಿಗೆ ಆರತಿ ಹಾಡು. ರಚನೆ Dr.Roopashree ಶಶಿಕಾಂತ್. ಆರತಿ ಎತ್ತ ಬನ್ನಿರೆ ಜಗನ್ಮಾತೆಗೆ, ಆರತಿ ಎತ್ತ ಬನ್ನಿರೆ ಜಗನ್ಮಾತೆಗೆ, ಆರತಿ ಎತ್ತಿರೆ ಸ್ಕಂದ ಮಾತೆಗೆ, ಆರತಿ ಎತ್ತ ಬನ್ನಿರೆ ಜಗನ್ಮಾತೆಗೆ, ಆರತಿ ಎತ್ತಿರೆ ಸ್ಕಂದ ಮಾತೆಗೆ. ಸ್ಕಂದನನ್ನು ತೊಡೆಯ ಮೇಲಿಟ್ಟವಳಿಗೆ, ನಂದದ ಆನಂದವನ್ನು ಕೊಡುವವಳಿಗೆ, ಕಂದನಂತೆ ನಮ್ಮನು ಕಾಪಾಡುವವಳಿಗೆ, ಬಂದೆಲ್ಲ ಕಷ್ಟವ ಅಟ್ಟುವವಳಿಗೆ, ಆರತಿ ಎತ್ತ ಬನ್ನಿರೆ ಜಗನ್ಮಾತೆಗೆ, ಆರತಿ ಎತ್ತಿರೆ ಸ್ಕಂದ ಮಾತೆಗೆ. ಲೋಕ ಕಲ್ಯಾಣಕ್ಕಾಗಿ ಹುಟ್ಟಿದ ಸ್ಕಂದನಿಗೆ, ಲೋಕಮಾತೆ ವಾತ್ಸಲ್ಯದ ಕೂಸಿಗೆ, ಸಕಲ ಸೌಭಾಗ್ಯ ಕೊಡುವ ಮಾತ್ರ ರೂಪಿಗೆ, ವಿಕಸಿತ ಕಮಲಗಳ ಹಿಡಿದವಳಿಗೆ, ಆರತಿ ಎತ್ತ ಬನ್ನಿರೆ ಜಗನ್ಮಾತೆಗೆ, ಆರತಿ ಎತ್ತಿರೆ ಸ್ಕಂದ ಮಾತೆಗೆ. ಶಕ್ತಿ ಸಂಪದ ಮೋಕ್ಷ ನೀಡುವವಳಿಗೆ, ಶಕ್ತಿಯಾಗಿ ಎಲ್ಲರೊಳಗೆ ಶಕ್ತಿ ತುಂಬುವಳಿಗೆ, ಭಕ್ತಿ ಒಲಿವ ಸಿರಿಹರಿ ಮುದ್ದು ತಂಗಿಗೆ, ಭಕ್ತ ವತ್ಸಲೆಯಾದ ಸ್ಕಂದ ಮಾತೆಗೆ, ಆರತಿ ಎತ್ತ ಬನ್ನಿರೆ, ಆರತಿ ಎತ್ತ ಬನ್ನಿರೆ ಜಗನ್ಮಾತೆಗೆ, ಆರತಿ ಎತ್ತಿರೆ ಸ್ಕಂದ ಮಾತೆಗೆ.